Gundlupet ಪಟ್ಟಣದ ಪುರಸಭೆಯ ಆವರಣದಲ್ಲಿ ಪೌರ ಕಾರ್ಮಿಕರು ಧರಣಿ ನಡೆಸುತ್ತಿರುವ ಪರಿಣಾಮವಾಗಿ ಮೈಸೂರು ಊಟಿ ರಾಷ್ಟ್ರೀಯ ಹೆದ್ದಾರಿ ಮಾರ್ಗದಲ್ಲಿ ಕಸದ ರಾಶಿ ತುಂಬಿದೆ. ಪ್ರವಾಸಿ ತಾಣದ ಹೃದಯ ಭಾಗದಲ್ಲಿ ಇರುವುದರಿಂದ ಮತ್ತು ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಎದುರಾಗಿ ಸಾರ್ವಜನಿಕರು ಭಯಭೀತರಾಗಿದ್ದಾರೆ. ಕೂಡಲೇ ಸ್ವಚ್ಛತೆ ಮಾಡಬೇಕು ಎಂದು ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಪುರಸಭೆಯ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ.
ಸರ್, ಪುರಸಭೆಯ ಒಂದು ಸಿಬ್ಬಂದಿ ವರ್ಗದವರು ಮತ್ತು ಪೌರ ಕಾರ್ಮಿಕರು ಒಂದು 4 ದಿನಗಳಿಂದ, ಇವತ್ತಿಗೆ 4 ದಿನಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ತಾವು ವಿವಿಧ ಬೇಡಿಕೆಗಳನ್ನು, ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಧರಣಿ ಕುಂತಿದ್ದಾರೆ. ಹಾಗಾಗಿ ನೋಡಿ, ಇಲ್ಲಿ ಕಸ ಸಿಕ್ಕಾಪಟ್ಟೆ ಕಸ ಇದೆ ಸರ್. ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಇದು ಈ ಕಡೆ ಕೇರಳ ಮತ್ತು ತಮಿಳುನಾಡು ಹೊಂದಿಕೊಂಡಂತೆ ಇರ್ತಕ್ಕಂಥ ಈ ಗಡಿ ಭಾಗ ನಮ್ಮದು ಕರ್ನಾಟಕ ರಾಜ್ಯದ ಈ ಒಂದು ಗಡಿ ಭಾಗ, ಗುಂಡ್ಲುಪೇಟೆ ಗಡಿ ಭಾಗ. ಅದರಲ್ಲೂ ವಿಶೇಷವಾಗಿ ಬಂಡೀಪುರ ಇರ್ತಕ್ಕಂಥ ಒಂದು ಪ್ರವಾಸಿ ತಾಣದ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಮೈಸೂರು ಊಟಿ ರಸ್ತೆನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮಾರ್ಗದಲ್ಲಿ ಈ ರೀತಿ ಕಸ ಬಿದ್ದಿರೋದು ತುಂಬ ದುರದೃಷ್ಟಕರ ಸಂಗತಿ ಇದು. ಯಾಕಂದ್ರೆ ಸ್ವಚ್ಛವಾಗಿರಬೇಕು, ಸ್ವಚ್ಛತೆಯಾಗಿರಬೇಕು ಅನ್ನೋದೇ ಎಲ್ಲರ ಉದ್ದೇಶ ಆಗಿರ್ತದೆ. ಒಂದು ಹೊರಗಡೆಯವ್ರು ಬಂದು ನೋಡಿದಾಗ ನಮ್ಮ ಗುಂಡ್ಲುಪೇಟೆಗೆ ಒಂದು ಕೆಟ್ಟ ಹೆಸರು ಬರುವಂಥ ಕೆಲಸ ಆಗುತ್ತೆ. ಹಾಗಾಗಿ ದಯಮಾಡಿ ರಾಜ್ಯ ಸರ್ಕಾರ ಕೂಡಲೇ ಏನು ಅವರ ಸಮಸ್ಯೆಯನ್ನು ಬಗೆಹರಿಸಿ ಅವ್ರಿಗೆ ನೇರ ನೇಮಕಾತಿ ಮತ್ತು ಅವ್ರಿಗೇನು ಪಾವತಿ ನಗದು ರಹಿತ ಪಾವತಿ ಕೂಡಲೇ ಮಾಡಿ ಅವ್ರ ಸಮಸ್ಯೆ ಬಗೆಹರಿಸಿ ಈ ಕಸವನ್ನು ತೆಗೆಯುವಂಥ ಕೆಲಸವನ್ನು ಮಾಡಬೇಕು ಅಂತ ಸಾರ್ವಜನಿಕರ ಪರವಾಗಿ ನಾನು ಸರ್ಕಾರಕ್ಕೆ ಒತ್ತಾಯಿಸುವಂಥ ಕೆಲಸನ ಮಾಡ್ತಾ ಇದ್ದೀನಿ.
ಸರ್, ಈಗ 3 ದಿನಕ್ಕೆ ಇಷ್ಟೊಂದು ಕಸ ಆದರೆ ಅವರು ಯಾವಾಗ ಏನಾರ ಒಂದು ತಿಂಗಳ ಗಂಟೆ ಅವರು ಧರಣಿ ಕುಂದ್ರೆ ಹೇಗೆ ಸರ್?
ಹೌದು,
ಈ ಏನಾಗುತ್ತೆ ಈ ಪಟ್ಟಣದ ಒಂದು ಸ್ವಚ್ಛತೆ?
ಈಗಲೇ 3 ದಿನಕ್ಕೆ ಈ ರೀತಿ ಗಬ್ಬು ನಾರ್ತಾ ಇದೆ. 3 ದಿನಕ್ಕೆ ಈ ರೀತಿ ಗಬ್ಬು ನಾರ್ತಾ ಇದೆ. ಬರೀ ಸ್ವಲ್ಪ ಮಾತ್ರ ತೋರಿಸಿರೋದು.
ಹೌದು ಹೌದು, ಹಾಂ,
23 ವಾರ್ಡ್ಗಳಲ್ಲಿ ಕಸನು ತೆಗೆದು ಈ ರೀತಿ ಇದ್ರೆ ಈಗ ಆಲ್ರೆಡಿ ಈಗ ಕೊರೋನಾ ಬೇರೆ ಹರಡ್ತಾ ಇದೆ ಅಂತ ಒಂದು ಸುದ್ದಿಗಳನ್ನು ನೋಡ್ತಾ ಇದ್ದೇವೆ. ಈಗ ಸಾಂಕ್ರಾಮಿಕ ರೋಗ ಹರಡದೆ ಏನೇನಾಗುತ್ತೆ, ಇದರಿಂದ ಸೊಳ್ಳೆಗಳು ಜಾಸ್ತಿ ಆಗುತ್ತೆ, ಡೆಂಗು ಜ್ವರ, ಟೈಫಾಯ್ಡ್ ಜ್ವರ, ಜನಗಳಿಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹಾಗಾಗಿ ದಯಮಾಡಿ ಈ ಸಮಸ್ಯೆನ ಬಗೆಹರಿಸಿ ಸ್ವಚ್ಛತೆ ಕೂಡಲೇ ಸ್ವಚ್ಛತೆ ಮಾಡಿಕೊಡುವಂಥ ಕೆಲಸವನ್ನ ಈ ಪುರಸಭೆ ಅಧಿಕಾರಿ ವರ್ಗದವ್ರು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಸಾರ್ವಜನಿಕರ ಪರವಾಗಿ ನಾನು ಒತ್ತಾಯಿಸ್ತೇನೆ.
ಓಕೆ ಸರ್, ಧನ್ಯವಾದಗಳು ಸರ್.
ಓಕೆ, ಧನ್ಯವಾದಗಳು.